Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ shankara ಹಾಗೆ ಕೋಳಿ ಚರ್ಮುರಿ ಮೂರು ಜನನೂ ಕೂಡ ಬರ್ತಾ ಇರ್ತಾರೆ. ಇಲ್ಲಿ shankara ತುಂಬಾ ಕುಡ್ಕೊಂಡು ವಾಲ ಆಡ್ಕೊಂಡು ಬರ್ತಾ ಇರ್ತಾನೆ. ಆಗ ರೌಡಿ ಬೇಬಿ ಮತ್ತು ವಿಜಿ ಇಬ್ಬರು ಕೂಡ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗಿ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬರ್ತಾ ಇರ್ತಾರೆ ರೋಡ್ ಸೈಡಲ್ಲಿ. shankara ತುಂಬಾ ಕುಡಿದ್ಬಿಟ್ಟು ವಾಲಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಹೋಗಿ ರೌಡಿ ಬೇಬಿಗೆ ಡಿಕ್ಕಿ ಹೊಡಿತಾನೆ. ನೋಡಲ್ಲ ಅವನು, ರೌಡಿ ಬೇಬಿನೂ ಮುಖನೂ ಕೂಡ ನೋಡಲ್ಲ. ಹಾಗೆ ಇಲ್ಲಿ ಹಣೆಗೆ ಏಟಾಗುತ್ತೆ ಭುವಿಗೆ. ಆಗ ಭುವಿ ಬಂದ್ಬಿಟ್ಟು, ಅಯ್ಯೋ ಇದ್ಯಾರಪ್ಪ ಇದು, ನನ್ನ ಹಣೆಗೆ ಬಂದು ಡಿಕ್ಕಿ ಹೊಡೆದ್ರಲ್ಲ, ತುಂಬಾ ನೋವ್ತಿದೆ ಅಂತ ಹೇಳಿ ಹಣೆನ ಉಚ್ಕೊತಾಳೆ. ಈ ಕಡೆ ಕೋಳಿ ಹಾಗೆ ಚರ್ಮುರಿ ಇಬ್ಬರು ಕೂಡ ಭುವಿ ಮುಖನ ನೋಡಿರಲ್ಲ. ಶಂಕರನ ಬಂದ್ಬಿಟ್ಟು ಅಣ್ಣ ಬಿದ್ದರು ಬಾರೋ ಬೇಗ ಅಂತ ಹೇಳಿ ಶಂಕರನ ಮೇಲೆ ಎಬ್ಬರಿಸಿ ಕೂರಿಸ್ತಾರೆ. ಈ ಕಡೆ ವಿಜಿ ಬರ್ತಾಳೆ, ಏನಾಯಿತು ಭುವಿ ಏನಾಯಿತು ಅಂತ. ಆಗ ಭುವಿ ಹೇಳ್ತಾಳೆ, ವಿಜಿಯಮ್ಮ ಯಾರೋ ನನಗೆ ಡಿಕ್ಕಿ ಹೊಡೆದ್ಬಿಟ್ರು, ನನ್ನ ಹಣೆ ತುಂಬಾ ನೋವಾಯಿತು ಅಂತ ಹೇಳಿ ತೋರಿಸ್ತಾಳೆ. ಈ ಕಡೆ ವಿಜಿ ಶಂಕರನೇ ನೋಡ್ತಾ ಇರ್ತಾಳೆ, ಇದೇನಿದು shankara ಅವ್ರ ಥರನೇ ಇದ್ದಾರಲ್ಲ ಇವರು ಅಂತ ಹೇಳಿ ಅನುಮಾನದಿಂದ ನೋಡ್ತಾ ಇರ್ತಾಳೆ. ಆದರೂ ಕೂಡ ವಿಜಿಗೆ ಮುಖ ಕಾಣಿಸ್ತಾ ಇರಲ್ಲ. ಈ ಕಡೆ ಭುವಿ ಹಣೆ ಹಿಡ್ಕೊಂಡು, ಅಯ್ಯೋ ವಿಜಯಮ್ಮ ತುಂಬಾ ನೋವ್ತಿದೆ ಹಣೆ, ಇದು ಯಾರಪ್ಪ ಇದು, ನನಗೆ ಬಂದು ಡಿಕ್ಕಿ ಹೊಡಿಬೇಕಾ ಇವರು ಅಂತ ಹೇಳಿ ನೋಡ್ತಾಳೆ. ಆಗ ಅವಳು ಕೂಡ ಮುಖ ನೋಡಿರಲ್ಲ. ಈ ಕಡೆ ಕೋಳಿ ಹಾಗೆ ಚುರ್ಮುರಿ ಇಬ್ಬರು ಕೂಡ ಭುವಿದ ಮುಖನ ನೋಡ್ತಾರೆ. ನೋಡಿದ ತಕ್ಷಣವೇ ಅವರಿಗೆ ಶಾಕ್ ಆಗುತ್ತೆ, ಇದೇನಪ್ಪ ಇದು, ಭುವಿಗೆ ಡಿಕ್ಕಿ ಹೊಡೆದಿದ್ದಾನಲ್ಲ ಶಂಕರಣ್ಣ, ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅಂತ ಅವರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಭುವಿ ಅವ್ರ ಮುಖನ ನೋಡ್ತಾಳೆ, ಚುರ್ಮುರಿ ಹಾಗೆ ಕೋಳಿ ಮುಖನ ನೋಡ್ತಾಳೆ, ಇದೇನಿದು ನೀವರಿದಾರಲ್ಲ ಇಲ್ಲಿ ಅಂತ ಹೇಳಿ. ಆಗ ಶಂಕರನ ಮುಖ ನೋಡಿದ ತಕ್ಷಣವೇ ಮೊದಲಿಗೆ ವಿಜ್ಜಿಗೆ ತುಂಬಾ ಶಾಕ್ ಆಗುತ್ತೆ, ಇದೇನಿದು ಇವರ, ನಾನು ಅಂದ್ಕೊಂಡಿದ್ದೆ ಶಂಕರನ ಥರನೇ ಮುಖ ಇದೆಯಲ್ಲ ಅಂತ ಹೇಳಿ, ಇವರೇ ಇದ್ದಾರಲ್ಲಪ್ಪ, ಈಗ ಹೆಂಗಪ್ಪ ಭುವಿಯಿಂದ ಇವ್ರನ್ನ ಇದು ಮಾಡೋದು ಅಂತ ಹೇಳಿ ಇವಳು ಕೂಡ ಶಾಕ್ ಆಗ್ತಾಳೆ. ಈ ಕಡೆ ಕೋಳಿ ಹಾಗೆ ಚರ್ಮುರಿ ಇಬ್ಬರು ಕೂಡ ಭುವಿ ಎಲ್ಲಿ ಶಂಕರನ ಅಣ್ಣನ ಮುಖ ನೋಡ್ತಾಳೋ ಅಂತ ಹೇಳಿ ಇವರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ shankara ಫುಲ್ಲು ಟೈಟ್ ಆಗಿಬಿಟ್ಟು, ಯಾವನಲ್ಲ ಅವನು ನನಗೆ ಡಿಕ್ಕಿ ಹೊಡಿಯೋನು ಅಂತ ಹೇಳಿ ಎದ್ದೇಳ್ತಾನೆ. ಆಗ ಭುವಿಗೆ ತುಂಬಾ ಶಾಕ್ ಆಗುತ್ತೆ ಶಂಕರವ್ರ ಮುಖ ನೋಡ್ಬಿಟ್ಟು, ಇದೇನು ನನ್ನ ಬ್ಯಾಡ್ ಬಾಯ್ ಈ ಥರ ಕುಡ್ದಿರೋದ ಅಂತ ಹೇಳ್ಬಿಟ್ಟು ಭುವಿಗೆ ತುಂಬಾ ಶಾಕಿಂದ ನೋಡ್ತಾನೆ. ಹಾಗೆ ಶಂಕರನು ತುಂಬಾ ಶಾಕಿಂದ ಭುವಿನ ನೋಡ್ತಾನೆ, ಅಯ್ಯೋ ನಾನು ಬಂದ್ಬಿಟ್ಟು ಭುವಿಗೆ ರೌಡಿ ಬೇಬಿಗೆ ಡ್ಯಾಶ್ ಹೊಡೆದ್ಬಿಟ್ಟಿದ್ದೀನಲ್ಲ ಅಂತ ಹೇಳಿ. ಮೊದಲೇ ಗಂಗಾ ಹೇಳಿರ್ತಾಳೆ, ನಿನ್ನನ್ನು ಒಂದಲ್ಲ ಒಂದಿನ ಈ ಹುಡುಗಿನೂ ಬಿಟ್ಟು ಹೋಗ್ಬೋದು ಅಂತ ಹೇಳಿ ಆದಷ್ಟು ದೂರ ಇರು ಅಂತ ಮೊದಲೇ ಗಂಗಾ ಹೇಳಿರ್ತಾರೆ.
ಆ ಇದಕ್ಕೆ ಮತ್ತೆ shankara ಇದೇ ಥರ ಕುಡಿದ್ಬಿಟ್ಟು ರೌಡಿ ಬೇಬಿಗೆ ಡ್ಯಾಶ್ ಹೊಡಿತಾನೆ. ಈ ಕಡೆ ವಿಜಿಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನಿದು ಈ ಥರ ಕುಡ್ಕೊಂಡು ಇದಾರಲ್ಲ, ರೋಡಲ್ಲೆಲ್ಲ ಬೀಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಈ ಕಡೆ ರೌಡಿ ಬೇಬಿಗೆ gouri ಹೇಳಿದ್ದು ನೆನಪಾಗುತ್ತೆ. ಒಂದಿನ gouri ಆಫೀಸಿಗೆ ಕರ್ಕೊಂಡೋಗಿರ್ತಾಳೆ. ಆವಾಗ ಒಬ್ಬ ಕುಡ್ಕ ಹೆಂಡ್ತಿ ದುಡ್ಡೆಲ್ಲ ಕಿತ್ಕೊಂಡು ಫುಲ್ಲು ಎಣ್ಣೆ ಕುಡಿದು ಟೈಟಾಗಿ ಬಿದ್ದಿರ್ತಾನೆ. ಆಗ gouri ಹೇಳಿದ್ದು ನೆನಪಾಗುತ್ತೆ ಭುವಿಗೆ. gouri ಹೇಳಿರ್ತಾಳೆ, ಮತ್ತು ಸ್ಟೇಷನಲ್ಲಿ ಪೊಲೀಸ್ ಕೂಡ ಹೇಳಿರ್ತಾರೆ, ಮೇಡಮ್ ಇಂಥ ಕುಡುಕರೆಲ್ಲ ಒಳ್ಳೆಯವರಲ್ಲ, ಇವರು ಹೆಂಡ್ತಿ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನೆಲ್ಲ ತಂದುಬಿಟ್ಟು ಕಿತ್ಕೊಂಡು ತಿನ್ನೋರು, ಇವರು ಯಾರು ಒಳ್ಳೆಯವರಲ್ಲ ಅಂತ ಹೇಳಿ ಹೇಳಿದ್ದೆಲ್ಲ ಭುವಿಗೆ ನೆನಪಾಗುತ್ತೆ. ಭುವಿ ಬ್ಯಾಡ್ ಬಾಯ್ ನೀವಾ ಅಂತ ಹೇಳಿ ತುಂಬಾ ಆಶ್ಚರ್ಯ ಪಡ್ತಾಳೆ. ಇದೇನಿದು ಬ್ಯಾಡ್ ಬಾಯ್ ಈ ಥರ ಕುಡ್ದಿದ್ದಾರಲ್ಲ ಅಂತ ಹೇಳಿ ತುಂಬಾ ಆಶ್ಚರ್ಯದಿಂದ ಅವರಮ್ಮ ಹೇಳೋದನ್ನು ನೆನ್ಪು ಮಾಡ್ಕೊತಾಳೆ. ಒಂದಿನ ಸ್ಟೇಷನಲ್ಲಿ ಬೇರೆಯವ್ರ ದುಡ್ಡನ್ನು ಪಾಪ ಹೆಂಡ್ತಿ ಕಷ್ಟಪಟ್ಟು ತಂದಿರೋ ದುಡ್ಡನ್ನು ಒಬ್ಬ ಕುಡ್ಕ ತಂದಿರ್ತಾನೆ. ಆಗ ಪೊಲೀಸ್ ಹೇಳಿದಾಗ, ಇಂಥವರೆಲ್ಲ ಮ್ಯಾಮ್ ಸುಮ್ಮನೆ ಬದುಕಿರೋದು, ಹೆಂಡ್ತಿ ಮಕ್ಕಳನ್ನ ಸಾಕೋಕ್ಕಾಗಲ್ಲ ಇವರಿಗೆಲ್ಲ, ಅಂಥವ್ರು ಈ ಥರ ಕೆಲಸ ಮಾಡೋದು ಅಂತ ಹೇಳಿ ಹೇಳಿದಾಗ ಈ ಕಡೆ gouri, ಕುಡುಕರು ಯಾವತ್ತೂ ಒಳ್ಳೆಯವರಲ್ಲ, ಅವರು ಹೆಂಡ್ತಿ ಮಕ್ಕಳನ್ನ ಸಾಕೋರು ಅಲ್ಲ ಅಂತ gouri ಹೇಳ್ತಾಳೆ. ಹೇಳಿದ ತಕ್ಷಣವೇ ಭುವಿಗೆ ಅದೆಲ್ಲ ನೆನಪಾಗುತ್ತೆ. ಇದೇನಿದು ನನ್ನ ಬ್ಯಾಡ್ ಬಾಯ್ ಈ ಥರ ಕುಡ್ದಿದಾರಲ್ಲ ಅಂತ ಹೇಳಿ ತುಂಬಾ ಗಾಬರಿಯಿಂದ ನೋಡ್ತಾಳೆ. ಈ ಕಡೆ gouri ಮತ್ತು ಭುವಿಗೆ ಮತ್ತು ಗೌರಿಗೆ ಆಕ್ಸಿಡೆಂಟ್ ಆದಾಗ ಹೇಳಿರ್ತಾಳೆ, ಕುಡಿಯೋರು ತುಂಬ ಕೆಟ್ಟವರು, ಅವರು ಯಾವತ್ತೂ ಒಳ್ಳೆಯವರು ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಭುವಿಗೆ ಹೇಳಿರ್ತಾಳೆ. ಅದನ್ನು ಭುವಿ ನೆನ್ಪು ಮಾಡ್ಕೊತಾಳೆ. ಜನ್ಮದಲ್ಲಿ ಅವರು ಉದ್ಧಾರ ಆಗಲ್ಲ, ಅವರೆಲ್ಲ ತುಂಬಾ ಕೆಟ್ಟವರು ಅಂತ ಹೇಳಿ ಹೇಳಿರ್ತಾಳೆ gouri. ಅದನ್ನು ಭುವಿ ನೆನ್ಪು ಮಾಡಿಕೊಂಡು, ಬ್ಯಾಡ್ ಬಾಯ್ ನೀನು ತುಂಬಾ ಕೆಟ್ಟವನು, ನೀನು ಯಾವತ್ತೂ ನನ್ನ ಮುಖನ ತೋರಿಸ್ಬೇಡ ಅಂತ ಹೇಳಿ ಭುವಿ ಶಂಕರಂಗೆ ತುಂಬಾ ಬೈತಾಳೆ. ಈ ಕಡೆ shankara, ಇಲ್ಲ ಭುವಿ ನಾನೇನು ತಪ್ಪು ಮಾಡಿಲ್ಲ, ನನ್ನ ತಪ್ಪಾಯಿತು ಕ್ಷಮಿಸ್ಬಿಡು, ನಾನು ಕುಡ್ದಿದ್ದು ಅಂತ ಹೇಳಿ shankara ಬೇಡ್ಕೊತಾನೆ. ಆದರೂ ಕೂಡ ಭುವಿ ಮಾತು ಕೇಳೋದೇ ಇಲ್ಲ. ಇಲ್ಲ ನೀನು ತುಂಬಾ ಕೆಟ್ಟವನು, ನಾನು ನಿನ್ನನ್ನು ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ ಅಂತ ಹೇಳಿ ಭುವಿನೂ ಕೂಡ ಬೈತಾಳೆ. ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ, ನೀನು ಯಾವತ್ತೂ ನನ್ನ ಮುಖನ ನೋಡಬೇಡ ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.